ದೇಶದ ಪ್ರತಿಷ್ಠಿತ ಎಲೆಕ್ಟ್ರಾನಿಕ್ ಸಂಸ್ಥೆಯಾದ ಕಿರ್ಲೋಸ್ಕರ್ ಕಂಪನಿ ಸುಧಾರಿತ ತಂತ್ರಜ್ಞಾನವನ್ನು ಬಳಸಿ ತಯಾರಿಸಿರುವ ಪರಿಸರ ಸ್ನೇಹಿ ಜನರೇಟರ್ ಅನ್ನ ಚಿಕ್ಕಮಗಳೂರಿನಲ್ಲಿ ಬಿಡುಗಡೆ ಮಾಡಲಾಗಿದೆ. ನಗರದ ಕ್ಯಾಥೋಲಿಕ್ ಕ್ಲಬ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಂಪನಿಯ senior general manager Bhushan Pawar generator launch ಮಾಡಿದ್ರು. ಸಂಸ್ಥೆಯ ಈ ಹಿಂದಿನ ಜನರೇಟರ್ಗಳಿಗಿಂತ ಇದು ಭಿನ್ನವಾಗಿದ್ದು, ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಯಾರಿಸಲಾಗಿದೆ. ಇನ್ವರ್ಟರ್ ತಂತ್ರಜ್ಞಾನವನ್ನ ಬಳಸಿಕೊಂಡಿದ್ದು, ವಿದ್ಯುತ್ ಪ್ರವಹಿಸುವ ಏರಿಳಿತವನ್ನ ನಿಯಂತ್ರಿಸುವ ಸಾಮರ್ಥ್ಯ ಹೊಂದಿದೆ. ಜೊತೆಗೆ ಶಬ್ದ ಮತ್ತು ವಾಯು ಮಾಲಿನ್ಯವೂ ಕಡಿಮೆ ಇರುತ್ತದೆ. ಪೆಟ್ರೋಲ್ ಹಾಗೂ ಡೀಸೆಲ್ ಬಳಸಿ ಕಾರ್ಯನಿರ್ವಹಿಸುವ ಜನರೇಟರ್ಗಳನ್ನು ಆವಿಷ್ಕರಿಸಲಾಗಿದೆ ಎಂದು ಸಂಸ್ಥೆಯ ಪ್ರಮುಖರು ತಿಳಿಸಿದರು.
ಇಲ್ಲಿಂದ ವಾತಾವರಣ ಮತ್ತು ಜನ, ಇಲ್ಲಿನ ಜನ, ಜನದ ಸ್ವಭಾವ, ಆಮೇಲೆ ಇಲ್ಲಿ ಏನು ಜನ್ರೇಟ್ರ್ ತೊಗೊಂಡ್ರು ಲೋಡ್ ಟೆಸ್ಟಿಂಗ್ ಅಂದರೆ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕಿಸ್ತಾರೆ, ಕಮ್ಮಿನೂ ಹಾಕ್ಸಲ್ಲ, ಜಾಸ್ತಿನೂ ಹಾಕ್ಸಲ್ಲ.
ತಾವು ಕೂಡ.
ಆಗ ತೊಂದರೆ ಬರೋದು ಕಮ್ಮಿ ಆಗುತ್ತೆ. ಆಮೇಲೆ ಇಲ್ಲಿಂದ ಕಂಪ್ಲೇಂಟ್ ರೇಟು ಕಮ್ಮಿ, ಅವರಿಗೆ ಟೆನ್ಷನ್ ಇರೋಲ್ಲ. ಆಮೇಲೆ ಇಲ್ಲಿ ಇಡೀ ಪ್ರಪಂಚದಲ್ಲಿ ಸ್ವಿಟ್ಜರ್ಲ್ಯಾಂಡ್ ಬಿಟ್ಟರೆ ಚಿಕ್ಕಮಗಳೂರು ಒಳ್ಳೆಯ ಏನು ವಾತಾವರಣ ಚೆನ್ನಾಗಿರೋದ್ರಿಂದ ಈ ಜಾಗವನ್ನು ಈ ಪ್ರಾಡಕ್ಟು ಅಷ್ಟೇ ವಾತಾವರಣ ಸ್ನೇಹಿ ಆದ್ದರಿಂದ, ಇದು ಪರಿಸರ ಸ್ನೇಹಿ ಆದ್ದರಿಂದ ಇಲ್ಲಿ ಲಾಂಚ್ ಮಾಡೋಕ್ಕೆ ಅವ್ರು ಇಷ್ಟಪಟ್ಟರು.
ವಾತಾವರಣ. ಬೇರೆ ಜನ್ರೇಟ್ರಿಗೂ ಈ ಜನ್ರೇಟ್ರಿಗೂ ಏನೆಲ್ಲ ವ್ಯತ್ಯಾಸ ಇದೆ?
ಇದು ಈಗ ಇನ್ವರ್ಟರ್ ಟೆಕ್ನಾಲಜಿಯಿಂದ ಮಾಡಿದ್ದಾರೆ. ಕರೆಂಟ್ ಏರಿಳಿತಗಳು ಇದರಲ್ಲಿ ಕಮ್ಮಿ ಇರುತ್ತೆ. ನಮ್ಮ ಕಾಸ್ಟ್ಲಿ ಎಕ್ವಿಪ್ಮೆಂಟ್ ಏನಾದರೂ ಇದ್ದರೆ, ಅವ್ರು ಹೇಳ್ದಂಗೆ, ಸುನೀಲ್ ಅವ್ರು ಹೇಳ್ದಂಗೆ, ಆಸ್ಪತ್ರೆ ಎಕ್ವಿಪ್ಮೆಂಟ್ಸ್ ಯಾವುದಾದ್ರು ಏರಿಳಿತ ಇದ್ದರೆ ಹಾಳಾಗುತ್ತೆ ಬೇಗ. ಇದರಲ್ಲಿ ಹಾಳಾಗೋ ಇದು ಸಂದರ್ಭ ಅಥವಾ ಚಾನ್ಸಸ್ಸು ತುಂಬ ಕಮ್ಮಿ.
एक तो ये नया जो लेटेस्ट CPCB 4 के हिसाब से है, प्लस हम कोई किसी का भी नहीं है इन्वर्टर टेक्नोलॉजी डीजल जनरेटर, और उससे डीजल जनरेटर के वेट में बहुत फ़र्क पड़ जाता है, साइज़ छोटी हो जाती है, प्लस आउटपुट जो आता है, जो आपका करंट डेवलप करके बाहर आता है, वो एकदम वोल्ट फ्लक्चुएशन फ्री रहता है। मतलब उसमें आपके जो भी सेंसिटिव इक्विपमेंट हैं, जितने भी कॉस्टली इक्विपमेंट है घर में, वो कभी डैमेज होने के चांसेस नहीं होते। और मेन फ्यूल एफिशिएंसी तो है ही, प्लस किर्लोस्कर एक ऐसी ब्रांड है जो घर घर, मतलब it's a household name है। आप देखिए किर्लोस्कर के सब प्रोडक्ट्स आपके घर में मिलेंगे, और 100 साल से ज़्यादा हो गए ये कंपनी को। तो ये हम लोगों ने karnataka में, इंडिया में फर्स्ट टाइम लॉन्च कर रहे हैं, और वही हम लोगों ने karnataka में लॉन्च करने को पहले सोचा, और karnataka से then हम लोगों ने डिसाइड किया चिकमगलूर में करेंगे। और यहाँ पर आज आपकी दुआ से हम लोग आए हैं एंड हमें भरोसा है कि ये प्रोडक्ट सबको पसंद आएगा, क्योंकि अभी तक जो ओपिनियन हमने लिया था वो मार्केट के डिमांड के हिसाब से हमने जो भी उसमें चाहिए थी वो चीज़ें हमने की हैं, और उससे भी आगे अब हम लोग देख रहे हैं कि आगे क्या हो रहा है। जैसे जैसे आते जाएगा हम लोग और डेवलप करते जाएंगे।
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, ಚಿಕ್ಕಮಗಳೂರು. Contact number 7892202159.